Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನೋಡಿ ಒಂದು daily vlog ಶೇರ್ ಮಾಡೋಣ ಅಂತಿದ್ದೀನಿ. ಸೊ ಬೆಳಗ್ಗೆನೇ ಎದ್ದು ನೋಡಿದ ತಕ್ಷಣ ಪಾಟಲ್ಲಿ ದಾಸವಾಳದ ಹೂಗಳು ಎರಡು ಬಿಟ್ಟಿತ್ತು, ಚೆನ್ನಾಗಿತ್ತು. ಇದೊಂದು ಐದು ಸುತ್ತಿನ ದಾಸವಾಳದ ಹೂ ಅಂತ ಹೇಳ್ಬೋದು. ಸೊ ಇದು ಯಾವಾಗಲೂ ಬಿಡಲ್ಲ, ಯಾವಾಗಲೂ ಒಂದೊಂದು ಸರಿ ಸೀಸನಲ್ ಥರ ಎಷ್ಟೋ ಒಂದೊಂದು ಒಂದು ತಿಂಗಳು ಎರಡು ತಿಂಗಳಿಗೆ ಒಂದು ಸರಿ ಆ ಥರ. ಮತ್ತು ಬಟನ್ ರೋಸಸ್ಸು ಬಿಟ್ಟಿತ್ತು. ಸೊ ಅದನ್ನು ಕಿತ್ಕೊಂಡು ದೇವ್ರಿಗೆ ಪೂಜೆ ಮಾಡೋಕ್ಕೆ ಹೂವು ಇದೇ ಇರಲಿ ಅಂತ ಅಂದ್ಬಿಟ್ಟು ಇದನ್ನೇ ಮುಡಿಸ್ಬಿಟ್ಟು ಇದ್ರ ಜೊತೆಗೆ ಮರುಗ ಇತ್ತು, ಮತ್ತು ಇನ್ನೂ ಕಾಮಕಸ್ತೂರಿ ಅದೆಲ್ಲ ಇತ್ತು. ಸೊ ಅದೇ ಅದೇ ಸಾಕಾಗುತ್ತೆ ನಮಗೆ ಒನ್ ಟೈಮ್ ಪೂಜೆಗೆ ಅಂತ ಅಂದ್ಬಿಟ್ಟು ನಾನು ಅದನ್ನೇ ಎಲ್ಲನೂ ಕಿತ್ಕೊಂಡು ಅರೇಂಜ್ ಮಾಡ್ಕೊಂಡು ಪೂಜೆ ಎಲ್ಲ ಮಾಡೋಕ್ಕೆ ಶುರು ಮಾಡಿದೆ. ಸೊ ಪೂಜೆ ಎಲ್ಲ ಆಗ್ತಿದ್ದಂಗೆ ನಾವು ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡಿದ್ರು ನಮ್ಮಮ್ಮ. ಸೊ ಅದೇ ಮ್ಯಾನೇಜ್ ಆಯಿತು. ಸೊ ಇವತ್ತು ಪಾಪುಗೆ ಒಂಚೂರು ಏನಕ್ಕೋ ಮೈ ಬೆಚ್ಚಗಿತ್ತು ರಾತ್ರಿ ಅಂತಂದ್ಬಿಟ್ಟು ಬೆಳಗ್ಗೆ ಸ್ಕೂಲ್ಗೆ ಹೋಗೋದು ಬೇಡ ಅಂತಂದ್ಬಿಟ್ಟು ನಾನೇ, ಅವಳು ಕೂಡ ಹೋಗೋಕ್ಕೆ ಸ್ವಲ್ಪ ಮಂಕಾಗಿದ್ಲು. ಸೊ ಅದಕ್ಕೋಸ್ಕರನೇ ನಾನು ಅವಳು ಸ್ಕೂಲಿಗೆ ಕಳಿಸ್ಲಿಲ್ಲ. ಸೊ ಇವತ್ತು ಮೇಜರ್ ಏನು ವಿಷಯ ಅಂತಂದರೆ ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಇತ್ತು ನನಗೆ. ಸೊ ಏನು ವಿಷಯಕ್ಕೆ ಅಪಾಯಿಂಟ್ಮೆಂಟು ಮತ್ತು ತಮ್ನೇಲ್ ನೋಡಿದ್ರೆ ಗೊತ್ತಾಗುತ್ತೆ ನಾನು ಎರಡು ದಿನದಿಂದ ಕರೆಕ್ಟಾಗಿ ಮಾತಾಡೋಕ್ಕಾಗಿಲ್ಲ ಅಂತ. ಸೊ ಈಗಲೂ ಅಷ್ಟೇ ನಾನು ವಾಯ್ಸ್ ಓವರ್ ಕೊಡೋಕ್ಕೂ ಆಗ್ತಿಲ್ಲ. ಸೊ ನೋಡಿ, ಬೆಳಗ್ಗೆನೇ ಅಕ್ಕಿ ರೊಟ್ಟಿ ಮತ್ತು ಒಂದು ಪಲ್ಯ ಮತ್ತು ಚಟ್ನಿ ಪುಡಿ ಇತ್ತು. ಸೊ ಅದೇ ಸಾಕು ಅಂತ ಅಂದ್ಕೊಂಡು ತಿಂದ್ಕೊಂಡು ಡಾಕ್ಟ್ರ್ ಹೇಳಿದರು ತಿಂಡಿ ತಿನ್ಕೊಂಡು ಬನ್ನಿ ಊಟ ಮಾಡಿಕೊಂಡು ಅಂತ. ಸೊ ಹನ್ನೆರಡುವರೆಗೆ ಅಪಾಯಿಂಟ್ಮೆಂಟ್ ಇತ್ತು, ಪಾಪನೂರು ಕರ್ಕೊಂಡು ಹೋದ್ವಿ ನಾವು ನಮ್ಮಮ್ಮ ಎಲ್ಲ. ಸೊ ನೋಡಿ ಹೊರಗಡೆ ಕಾಯ್ತಾ ವೇಟ್ ಮಾಡ್ತಿದ್ವಿ. ನಮ್ಮ ಟೈಮ್ ಬಂದರೂ ಒಳಗಡೆ ಯಾರೋ ಒಬ್ರು ಇದ್ದರು. ಸೊ ಅದಕ್ಕೋಸ್ಕರ. ಸೊ ಏನು ಪ್ರಾಬ್ಲಮ್ ಅಂದರೆ dentist ಹತ್ರ ಅಪಾಯಿಂಟ್ಮೆಂಟ್ ಇದ್ದಿದ್ದು. ಒಂದು ಮೆಜಾರಿಟಿ ರೀಚ್ ಮಾಡಾದಮೇಲೆ, ಅಂದರೆ ಎಲ್ಲ ಮೇಜರಾಗಿ ಅಡಲ್ಟ್ಸ್ ಇರ್ತಾರಲ್ಲ, ಸೊ ಅವ್ರಿಗೆಲ್ಲ ಒಂದು wisdom teeth ಅಂತ ಅಂದ್ಕೊಂಡು ಬರುತ್ತಂತೆ ಹೊಸ್ದಾಗಿ. ಸೊ ಅದು ದವಡೆ ಹಲ್ಲು ಹಿಂದ್ಗಡೆ ಬರುತ್ತೆ. ಸೊ ಯಾವ ಟೈಮಲ್ಲಿ ಬೇಕಾದ್ರೂ ಬರ್ಬೋದು, ನಾಲ್ಕು ಸೈಡು ಕೂಡ ದವಡೆ ಹಲ್ಲು ಯಾವಾಗ ಬೇಕಾದ್ರೂ ಬರ್ಬೋದು. ನನಗೆ ಒಂದೇ ಒಂದು ಬಂದಿತ್ತು. ಸೊ ಅದು ಬಂದಿದ್ದ ತಕ್ಕಂಗೆ ಸುಮ್ಮನೆ ಹಾಗೇ ಇದ್ದರೆ ಪರವಾಗಿಲ್ಲ, ಬಟ್ ನನಗೆ ಅದು ಕ್ರಾಸ್ ಆಗಿತ್ತು, ಜೊತೆಗೆ ಸ್ವಲ್ಪ ಟೊಳ್ಳಾಗೆ ಇತ್ತು, ಪೊಟ್ರೆ ಥರ ಆಗ್ಬಿಟ್ಟಿತ್ತು. ಸೊ ಅಲ್ಲಿ ಊಟ ಮಾಡಿದ್ದೆಲ್ಲ ಅಲ್ಲಿ ಹೋಗಿ ಸೇರ್ಕೊಂಬಿಡ್ತಾಯಿತ್ತು. ಸೊ ಆ ಥರ ಇಶ್ಯೂಸ್ ಆಗ್ತಿತ್ತು. ಬಟ್ ನನಗದೇನು ಆ ಹಲ್ಲೇನು ಪೇನ್ ಏನು ಕೊಡ್ತಾ ಇರಲಿಲ್ಲ. ಒಂದ್ಸರಿ ನಮ್ಮ ಮನೆಯವರು ರೂಟ್ ಕೆನಲ್ ಮಾಡ್ಸೋಕೆ ಕರ್ಕೊಂಡೋಗಿದ್ದೆ. ಸೊ ಆವಾಗ ನನ್ನ ಹಲ್ಲು ಕೂಡ ತೋರಿಸ್ದೆ, ಈ ಥರ ಹೊಸ ಹಲ್ಲು ಥರ ಫೀಲ್ ಆಗ್ತಿದೆ, ಬಟ್ ಈ ಮತ್ತು ಏನೇ ತಿಂದರೂ ಅಲ್ಲಿ ಹೋಗಿ ಸೇರ್ಕೊಳ್ಳೋ ಥರ ಅನ್ನಿಸ್ತಿದೆ ಅಂತಂದಾಗ ಅವರು ಇದನ್ನು ತೆಗ್ಸೇ ಬಿಡಿ, ಇದಕ್ಕೇನು ಫಿಲ್ ಮಾಡೋಕ್ಕೂ ಆಗಲ್ಲ, ಸುಮ್ಮನೆ ವೇಸ್ಟಿಗೆ ಅಲ್ಲಿ ಇದ್ರೂ ಅಂತ. ಸೊ ಅದನ್ನು ವೇಸ್ಟ್ ಅಂದರೂ ನಮಗೆ ತೆಗ್ಸೋಕ್ಕೆ ಭಯ ಆಗುತ್ತಲ್ಲ, ಅಲ್ಲವರು ಆ ಇಕ್ವಿಪ್ಮೆಂಟ್ಸ್ಗಳು ನೋಡಿದ್ರೆ ನನಗೆ ಇಂಜೆಕ್ಷನ್ಗೆ ಭಯ ಪಡ್ತೀನಿ ನಾನು. ಹಂಗೂ ಅವರು ನಾನು ಭಯ ಪಡ್ತಿದ್ದೆ, ಅವರು ಏನಿಲ್ಲ ಏನಿಲ್ಲ ಅಂತ ಅಂದ್ಕೊಂಡು ಇಂಜೆಕ್ಷನ್ ಕೊಟ್ಬಿಟ್ಟು ಬೆಂಡಾಯಿತು. ಸೊ ತೆಗೆದ್ರು. ಆಮೇಲೆ ಅದೇ ಜಾಗಕ್ಕೆ ನೋಡಿ ಹತ್ತಿ ಇಟ್ಟರು. ಕೆನೆ ಎಲ್ಲ ಫುಲ್ಲು ಸ್ವಲ್ಪ ಊದ್ಕೊಂಡಂಗೆ ಫೀಲ್ ಆಗ್ತಿತ್ತು. ಸೊ ನೋಡಿ ಅವರು ಫಸ್ಟು ಇಂಜೆಕ್ಷನ್ ಕೊಟ್ಟು ಬೆಂಡ್ ಮಾಡಿ ಅದಾದಮೇಲೆ ತೆಗೆದ್ರು. ಅದು ತೆಗಿಬೇಕಾದ್ರೆ ಅದು ಸೌಂಡೆಲ್ಲ ನಮ್ಗೆ ಗೊತ್ತಾಗುತ್ತೆ, ಆದರೆ ಹೆದರ್ಕೋಬಾರ್ದು ಅಷ್ಟೇ, ನೋವಾಗಲ್ಲ, ಬಟ್ ಅದೊಂಥರ ಫೀಲ್ ಆಗುತ್ತೆ ಅದನ್ನು ಹಲ್ಲು ತೆಗಿಬೇಕಾದ್ರೆ. ಸೊ ಆಮೇಲೆ ಡಾಕ್ಟ್ರು ಹೇಳಿದರು ಮೆಡಿಸಿನ್ ತೊಗೊಂಡು ಈ ಥರ ತೊಗೋಬೇಕು, ಜೊತೆಗೆ ಐಸ್ ಕ್ರೀಮ್ ತೊಗೊಂಡು ತಿನ್ನಬೇಕು ನೀವು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಐಸ್ ಕ್ರೀಮ್ ತೊಗೊಂಡು ಮೆಡಿಸನ್ ತೊಗೊಂಡು ಮನೆಗೆ ಬಂದೆ. ಆನ್ the ವೇನೇ ಪಾಪುನ ಒಂಚೂರು ತಿಂದ್ಬಿಟ್ಟಿದ್ಲು. ಸೊ ಈ ವಿಸ್ಡಮ್ teeth ಅನ್ನೋದು ನೋಡಿ ಹೊಸ್ದಾಗಿ ಬಂದ್ಬಿಟ್ಟು ಹೆಂಗಾಯಿತು ಅಂತ. ಸೊ ಆಮೇಲೆ ನಾನು ಐಸ್ ಕ್ರೀಮ್ ತಿಂದೆ. ನೋಡಿ wisdom teeth ಅಂದರೆ ನಾಲ್ಕು ಹಲ್ಲುಗಳು ಬರುತ್ತೆ. ಸೊ ಅದನ್ನು ಸೇರಿಸಿ ಮೂವತ್ತೆರಡು ಹಲ್ಲು ಅಂತ ಹೇಳೋದಂತೆ, ಇಲ್ಲಾಂದರೆ ಇಪ್ಪತ್ತೆಂಟಲ್ಲೇ ಆ್ಯಸ್ ಯೂಶ್ವಲ್ ಪ್ರೆಸೆಂಟ್ ಎಲ್ಲರಿಗೂ ಇರೋದು. ನೋಡಿ ಎಷ್ಟೇ ನಾವು careful ಆಗಿದ್ರೂ ಏನಾದರೂ ಒಂದು ಈ ಥರ ಅನ್ಫಾರ್ಚುನೇಟಾಗಿ ಆಗುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ಸ್ವಲ್ಪ ಹಂಗೆ ಸೋಫಾ ಮೇಲೆ ಹೊರ್ಕೊಂಡು ಅನುಬಂಧ ಅದು ಏನು ರಿಪೀಟ್ ಟೆಲಿಕಾಸ್ಟ್ ಬರ್ತಿತ್ತು. ಸೊ ಅದನ್ನೇ ಸುಮ್ಮನೆ ನೋಡ್ತಾ ಟೈಮ್ ಪಾಸ್ ಆಗ್ತಾಯಿತ್ತು. ಅದಾದಮೇಲೆ ಆ್ಯಸ್ ಯೂಶ್ವಲ್ ನನಗೆ ಅವ್ರ ಹತ್ರ ಮಾಡಬೇಡಿ ಅಂತಂತಾರೆ, ಹಲ್ಲೆಲ್ಲ ಚೆಕ್ ಮಾಡ್ದಂಗೆ ಮಾಡ್ಕೋಬೇಡಿ, ಬ್ಲಡ್ ಬ್ಲೀಡಿಂಗ್ ಆಗುತ್ತೆ ಅಂತ. ಬಟ್ ಹಂಗೂ ನಾನು ಸ್ವಲ್ಪ ಏನಾಗಿದೆಯಪ್ಪ ಅಂತ ಅಂದ್ಕೊಂಡೆ, ಸ್ವಲ್ಪ ಕಾನ್ಷಿಯಸ್ ಆಗೇ ಇದ್ದೆ. ಯಾಕೆಂದ್ರೆ ಸ್ವಲ್ಪ ಸ್ವಲ್ಪ ಪೇಯ್ನ್ ಥರನೇ ಅಂತ ಅನ್ಸಿ ಅನ್ಸೆ ಅನ್ಸುತ್ತಲ್ವ, ತುಂಬ ದೊಡ್ಡಲ್ಲೇ ಇತ್ತು. ಆಮೇಲೆ ನಿಧಾನಕ್ಕೆ ಮೊಸರನ್ನ ತಿಂದೆ. ಡಾಕ್ಟ್ರ್ ಅದೇ ಹೇಳಿದ್ದು, ಮೊಸರನ್ನ ತಿನ್ನಿ ಅಷ್ಟೇ, ನೀನು ಬಿಸಿ ಗಿಸಿ ಏನು ಇದು ಮಾಡೋಕ್ಕೆ ಹೋಗಬೇಡಿ, ಕಾಫಿ ಟೀ ಕುಡಿದ್ರೂ ಆರಿಸ್ಕೊಂಡು ಮಾಡಿ ಕುಡೀರಿ ಅಂತ. ಸೊ ಅದಾದಮೇಲೆ ಪಾಪು ಬೇರೆ ಇದನ್ನೊಂದು ವಿಕಿಪೀಡಿಯಾ ಒಂದು ಬರುತ್ತಲ್ಲ, ಅದೊಂದು ನೋಡ್ಕೊಂಡು ನೋಡಿಕೊಂಡು ಆ ಸಾಂಗ್ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳು ಡ್ಯಾನ್ಸ್ ಮಾಡೋದು ಭಯ ಆಗಲ್ಲ ನನಗೆ, ಎಲ್ಲಿ ಬಂದು ನನ್ನ ಮೇಲೆ ಬಿದ್ದುಬಿಡ್ತಾಳೋ, ನಾನು ಹಲ್ಲು ಬೇರೆ ಇಲ್ಲಿ ಕೀ ಇದು ಕೀಳ್ಸ್ಕೊಂಡು ಬಂದಿದ್ದೀನಿ, ಈಗ ಪೇಯ್ನ್ ಗೀನ್ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಆ ಕಾನ್ಷಿಯಸ್ಸು. ನೋಡಿ ಅವಳು ಅವ್ರಿಗೆ ಮಕ್ಳಿಗೇನು ಗೊತ್ತಾಗುತ್ತೆ, ಅವ್ರದ್ದೇ ಆಟ. ಅವಳು ಬೇರೆ ಸ್ಕೂಲ್ಗೆ ಹೋಗಿಲ್ಲ ಅಂದ್ಬಿಟ್ಟು ರಜಾ ಹಾಕಿದ್ಲು, ಇಲ್ಲಿ ಮನೇಲಿ ಹಿಂಗೆ ಕುಣಿತಾಯಿದ್ಲು. ಸೊ ಆಮೇಲೆ ಈವ್ನಿಂಗ್ ಆಯಿತು. ಈವ್ನಿಂಗ್ ನಾನು ಸ್ವಲ್ಪ ಹಂಗೆ ಮುಖ ತೊಳ್ಕೊಂಡು ಬಂದೆ, ದೀಪ ಹಚ್ಚಿದೆ ಅವತ್ತು ವಾರ ಆಗಿದ್ದರಿಂದ. ಆಮೇಲೆ ಏನೇ ಆದರೂ ಒಂಚೂರಾದರೂ ಟೀ ಕುಡಿಬೇಕಿಲ್ಲ ಅಂತ ತಲೆನೋವು ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ನಾನೇ ಒಂಚೂರು ಹಂಗೆ ಎದ್ದು ಟೀ ಮಾಡಿದೆ. ಸೊ ಡಾಕ್ಟರು ಏನು ಬಾಯಲ್ಲಿ ಇವತ್ತೇನು ಸ್ಪ್ಲಿಟ್ ಮಾಡಿ ಉಗಿಲೇಬೇಡಿ ಕೆ ನೀವು ಅಂತ ಆ ಥರ ಹೇಳಿದರು, ಯಾಕೆಂದರೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಸೊ ತುಂಬಾ ಅವತ್ತು ಕಾನ್ಷಿಯಸ್ ಆಗಿದ್ದೆ ಅಂತ ಹೇಳ್ಬೋದು. ಸೊ ಟೀನು ಕೂಡ ತುಂಬ ಆರಿಸ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಮಾಡಿದೆ, ಯಾಕೆಂದರೆ ಬೆಳಗ್ಗೆಯಿಂದ ನಾನೇನು ಟೀ ಕಾಫಿ ಏನು ಕುಡ್ದಿರಲಿಲ್ಲ. ಸೊ ಇದು ಒಂದು ಆರೂವರೆ ಆಗಿತ್ತು. ಸೊ ಅದಕ್ಕೇ ನಾನು ಟೀ ಮಾಡಿದೆ. ಸೊ ನೋಡಿ ಅಯ್ಯಪ್ಪ, ನಾ ಎಲ್ಲ ಎಷ್ಟೇ careful, ನನ್ನಲ್ಲಂತೂ ಇದುವರೆಗೂ ಉಳ್ಕಲ್ಲಾಗಿದ್ದು ಹಿಸ್ಟ್ರಿನೇ ಇಲ್ಲ. ಆದ್ರೂ ಇದೊಂದು wisdom teeth ಅಂತ ಹೊಸ್ದಾಗಿ ಬಂದ್ಬಿಟ್ಟು ನಮಗೆ ಈ ಥರ ಪ್ರಾಬ್ಲಮ್ ಆಯಿತು, ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಹಾಗೆ ನಾನು ಟಿ ವಿ ನೋಡ್ಕೊಂಡು ಒಂಚೂರು ಹಂಗೆ ಟೀ ಕುಡಿದೆ. ಸೊ ಆಮೇಲೆ ನೈಟ್ ನಮ್ಮಮ್ಮ ಖಾರ ಗೀರ ಏನು ತಿನ್ನಬೇಡ ಅಂದ್ಬಿಟ್ಟು ಲೈಟಾಗಿ ದೋಸೆ ಮಾಡಿಬಿಟ್ಟು ಸಿಹಿ ಕಮ್ಮಿ ಹಾಕ್ಬಿಟ್ಟು ಸಿಹಿ ಚಟ್ನಿ ಮಾಡಿಕೊಟ್ಟಿದ್ರು. ಯಾಕೆಂದರೆ ಖಾರ ಚಟ್ನಿ ಖಾರ ತಿನ್ನಬೇಡಿ ಅಂತ ಹೇಳ್ಬಿದ್ರು ಡಾಕ್ಟ್ರು. ಸೊ ಅದಕ್ಕೆ ಸಿಹಿ ಕಾ ಸಿಹಿ ಚಟ್ನಿ ನಮ್ಮ ಕಡೆ ಎಲ್ಲ ಮಾಡ್ತಾರಲ್ಲ, ಸೊ ಆ ಥರ ಸಿಹಿ ಚಟ್ನಿ ತಿಂದೆ. ಸೊ ಪಾಪನ ಮಲಗಿಸ್ದೆ, ಬೆಳಗ್ಗೆ ಎದ್ದು ಸ್ಕೂಲಿಗೆ ಕಳ್ಸೋಣ, ಇವತ್ತು ಹೆಂಗೂ ಕಳಿಸಿಲ್ವಲ್ಲ ಅಂತ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು painful ಕತೆ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ guys. Bye, take care and ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.